ರಕ್ತವನ್ನು ಚೆಲ್ಲುತ್ತೇವೆ. ದಲಿತ ವಿರೋಧಿ ಪೊಲೀಸ್ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಇವರ ಅಟ್ಟಹಾಸಕ್ಕೆ ಹೇಳಿ ಧಿಕ್ಕಾರ.
ಸುವರ್ಣಸೌಧ ಚಲೋ, ಅಣ್ಣ ವೆಂಕಟರಾಮಣ್ಣನವರ ನೇತೃತ್ವದಲ್ಲಿ ಹೊರಡಂಥ ಸುವರ್ಣಸೌಧ ಚಲೋ ಅನೇಕ ಅಡಚಣೆಗಳನ್ನು ದಾಟಿ ಈಗ ಇಲ್ಲಿಗೆ ಬಂದಂಥ ಸಚಿವರಾದಂಥ ತಿಮ್ಮಾಪುರ ಅವರು ನಮ್ಮ ಮನವಿ ಪತ್ರವನ್ನು ಸ್ವೀಕಾರ ಮಾಡಿದ್ದಾರೆ.
ಮುಖ್ಯಮಂತ್ರಿ ಪರವಾಗಿ
ಮುಖ್ಯಮಂತ್ರಿಗಳೇ ಖುದ್ದು ಕಳಿಸಿದ್ದಾರೆ. ಮೊದಲು ಹೋಗಿ ಅಲ್ಲಿ ಭಾಳ ಗಲಾಟೆ ಆಗ್ತಾ ಇದೆ ಅಂತ ನೋಡ್ಕೊಂಡು ಬನ್ನಿ ಅಂತ ಅವರೇ ಹೇಳಿದ್ದು ಸಚಿವರು. ಹಾಗಾಗಿ ವೆಂಕಟರಾಮಣ್ಣನವರ ನೇತೃತ್ವದಲ್ಲಿ ನಾವು ಭಾಳಷ್ಟು ಬೇಡಿಕೆಗಳನ್ನು ಕೊಟ್ಟಿದ್ದೇವೆ. ಎಲ್ಲವೂ ಸಹ ನ್ಯಾಯಯುತವಾದಂಥ ಬೇಡಿಕೆಗಳು ಕೊಟ್ಟಿದ್ದೇವೆ. ಅತಿ ಮುಖ್ಯವಾಗಿ ನಮಗೆ ಭೂಮಿ ವಿಚಾರ, ಪಿ ಟಿ ಸಿ ಎಲ್ ವಿಚಾರ ಕೊಟ್ಟಿದ್ದೇವೆ ಮತ್ತು ಅನ್ನದ ವಿಚಾರ, ಬಿ ಪಿ ಎಲ್ ಕಾರ್ಡ್ ವಿಚಾರ ಕೊಟ್ಟಿದ್ದೇವೆ. ಅದೇ ಜೊತೆಗೆ ಬಾಣಂತಿಯರ ಸಾವಿನ ವಿಚಾರವನ್ನು ಕೊಟ್ಟಿದ್ದೇವೆ.
ಏನಪ್ಪ ಏನೋ ತಮ್ಮ ಡಿಮಾಂಡ್ ಅಬ್ಬಾಬ ನಮ್ಮ ಹಿರಿಯ ನಾಯಕರು ಬಂದು ಕೂತ್ಕೊಂಡಿದ್ದಾರೆ ಬಿಡೋಣ ಹೇಳಿ.
ಅದೇ ರೀತಿಯಲ್ಲಿ ಹನ್ನೆರಡು ಸಾವಿರ ನೌಕರರು ಏನು ದಿನಗೂಲಿ ನೌಕರರಿದ್ದಾರೆ, ಅವ್ರನ್ನ ಕಾಯಂ ಮಾಡಬೇಕು ಅನ್ನೋದು ಒಂದು ವಿಚಾರ ಕೊಟ್ಟಿದ್ದೇವೆ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಸರ್,
ಅದೇ ಮುಖ್ಯವಾಗಿ
ಅವ್ರನ್ನೆಲ್ಲ ನಿಲ್ಲಿಸಿ.
ಇಲ್ಲ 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 ನಾವು ಮಾತಾಡ್ಕೊಂಡು
ಸಮಾಜ ಕಲ್ಯಾಣ ಇಲಾಖೆ ಮತ್ತು ಅಂಬೇಡ್ಕರ್
ಅವರೇ ಹೇಳಿ ಹೇಳಿ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ, ನಾವು ಕೂತ್ಕೊಂತೀವಿ, ಸಮಾಧಾನ.
ಅಭಿವೃದ್ಧಿ ನಿಗಮಗಳು ಏನಿದೆ ಎಲ್ಲ ಜಾತಿ ನಿಗಮಗಳಲ್ಲಿ ಅಲ್ಲಿ ಬ್ರೋಕರ್ ಹಾವಳಿ ತಪ್ಪಿಸಬೇಕು ಅಂತ ಹೇಳ್ಬಿಟ್ಟು ಅತಿ ಮುಖ್ಯವಾದಂಥ ಹೀಗೆ ನಾನಾ ರೀತಿಯಲ್ಲಿ ಒಂದು ಬೇಡಿಕೆಗಳ ಮನವಿ ಪತ್ರವನ್ನು ಕೊಟ್ಟಿದ್ದೇವೆ.
ಮೊದಲನೇದಾಗಿ ಬೆಳಗ್ಗೆ ಮಹಾದೇವಪ್ಪ ಅವರು ನಾನೇ ಇಲ್ಲಿ ಧರಣಿ ನಡೀತಾ ಇದ್ರೆ ಅಲ್ಲಿಂದ ಹಂಗೆ ತಪ್ಪಿಸ್ಕೊಂಡು
ಜೊತೆಗೆ ಕರ್ನಾಟಕದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇನ್ನೂರ ಐವತ್ತು ಅಡಿಗಳ ಪುತ್ಥಳಿ ಕೊಡಬೇಕು ಅಂತ ಹೇಳಿ
ನೀವು ಮಹಾದೇವಪ್ಪ ನೀನು ದಿವಸ ಕೂಡಿರೋ ಹಿಂಗೆ ಮಾತಾಡಿದ್ರೆ ಹೆಂಗಪ್ಪ?
ಇಲ್ಲ, ನಾನು ಭೇಟಿನೇ ಆಗಲ್ಲ, ಭೇಟಿನೇ ಆಗಲ್ಲ.
ಕಟ್ಟಬೇಕು ಅಂತ ಹೇಳ್ಬಿಟ್ಟು ವಿಶೇಷವಾದಂಥ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೇವೆ.
ನಾನು ಇವತ್ತು ಬಂದಿದಾರಲ್ಲಿ ಬಂದು ಇಲ್ಲಿಗೆ
ಈಗ ತಿಮ್ಮಾಪುರ ಅವರು ನಮಗೆ
ಬಿಡು,
ಬರ್ತೀನಿ ಅಂತ ಹೇಳಿದ್ರು.
ನಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ, ಸದಾ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ.
ಮುಖ್ಯಮಂತ್ರಿಗಳ ಗಮನಕ್ಕೆ ಬಂದ ಕಡೆ ಹೋಗ್ತೀವಿ ಜಾಗ ಬಿಡು.
ಹತ್ತಿರದಲ್ಲೇ ವೆಂಕಟಸ್ವಾಮಿ ಅವರ ನಿಯೋಗ ಜೊತೆಗೆ ಮುಖ್ಯಮಂತ್ರಿಗಳೊಂದಿಗೆ ನಾವು ಸಭೆ ಕರೀತೀವಿ ಅಂತ ಹೇಳ್ಬಿಟ್ಟು ಪ್ರಾಮಿಸ್ ಮಾಡಿದ್ದಾರೆ.
ಈಗ ನಮ್ಮ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿಗಳು ಒಂದು ಹತ್ತನ್ನೆರಡು ಸಂಘಟನೆಗಳು ಒಟ್ಟಿಗೆ ಬಂದಿವೆ.
ಹಾಗಾಗಿ ನಾವು ಈ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಕ್ತಾಯಗೊಳಿಸಿ ಎಲ್ಲರನ್ನು ಸಹ ಹೋಗ್ತಾ ಇದ್ದೀವಿ.
ಆ ಒಂದೊಂದು ಇಂಡಿವಿಜುವಲ್ ಮಾಹಿತಿನ ತಗೊಂಡು ಲಾಸ್ಟ್ಗೆ ಸಮಗ್ರವಾಗಿರ್ತಕ್ಕಂಥ
ಬಂಧುಗಳೇ,
ಸರ್, ಇದು ಏನಂದ್ರೆ ಕಾರ್ಮಿಕ ಬಂಧುಗಳ ಹೈಕೋರ್ಟ್ ಆದೇಶವನ್ನು ಉಲ್ಲಂಘನೆ ಮಾಡಿರುವ ಕಾರ್ಮಿಕ ಇಲಾಖೆಗೆ ಸಂಬಂಧಪಟ್ಟಂತ ಒಂದು
ಎಲ್ಲ ದಲಿತ ಪರ ಸಂಘಟನೆಗಳು, ಜನಪರ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ರೈತ ಸಂಘಟನೆಗಳು, ಎಲ್ಲ ಸಂಘಟನೆಗಳ ಐಕ್ಯ ಮನವಿ ಪತ್ರವನ್ನ ಇವತ್ತು ಮುಖ್ಯಮಂತ್ರಿಗಳ ಪರವಾಗಿ ಇಲ್ಲಿ ಸುವರ್ಣ ಸೌಧ ಚಲೋ ಧರಣಿ
ಒಂದೊಂದು ಸಂಘಟನೆಯಲ್ಲಿ ಒಂದೊಂದು ಮೆಮೊರಂಡಮ್ ಹೇಳಿ. ಕಾರ್ಮಿಕ ಮುಖಂಡರು ಹೇಳಿ, ಅದೇನು ಅಂತ ಸಂಕ್ಷಿಪ್ತವಾಗಿ ಹೇಳಿ.
ಆಮೇಲೆ ಇದು ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ಆಶ್ರಯ ಯೋಜನೆ ಅಡಿಯಲ್ಲಿ ಸುಮಾರು ಐದು ಗ್ರಾಮಗಳಿಗೆ ಸೈಟ್ಗಳಿಲ್ಲ ಸರ್.
ಕಾರ್ಯಕ್ರಮಕ್ಕೆ ಬಂದಂತ ಅಬಕಾರಿ ಸಚಿವರಾಗಿರ್ತಕ್ಕಂಥ ಮಾನ್ಯ ತಿಮ್ಮಾಪುರ ಅವರಿಗೆ ಮನವಿ ಪತ್ರಗಳನ್ನ ಕೊಟ್ಟಿದ್ದೀವಿ.
ಅದು ಸೈಟ್ ಮಾಡೋ ವಿಚಾರ ಅದು
ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ.
ಇದೆ
ಮುಖ್ಯಮಂತ್ರಿಗಳ
ಜಾಗ ಇದೆ ಜಾಗ
ಸರ್, ಇದೆ ಜಾಗ ಇದೆ.
ಅಧ್ಯಕ್ಷತೆಯಲ್ಲಿ ಇದೇ ತಿಂಗಳ ಮೂವತ್ತೊಂದರ ಒಳಗೆ
ಗೋಮಾಳದಲ್ಲಿ
ಗೋಮಾಳ ಜಾಗ ಸರ್.
ಸಭೆ ನಡೆದು ನಮ್ಮ ಎಲ್ಲಾ
ಗೋಮಾಳದಲ್ಲಿ
ಆಮೇಲೆ ರೈತರ ಹಕ್ಕು ಅಂತ ಹೇಳ್ಬಿಟ್ಟು ಒಂದು ಸಂಘಟನೆ ರಾಜ್ಯ ಸಮಿತಿ ರೈತರು ಅವ್ರ ಕಡೆಯಿಂದ ಸುಮಾರು ಒಂದು ಎಂಟು ಬೇಡಿಕೆಗಳು
ಬೇಡಿಕೆಗಳನ್ನ ಈಡೇರಿಸ್ತಕ್ಕಂಥ ಭರವಸೆ ಕೊಟ್ಟರೆ ನಮ್ಮ ಹೋರಾಟ ಇಲ್ಲ, ಭರವಸೆ ಕೊಡಲಿಲ್ಲ ಜನವರಿ ಒಂದು ಕೊರೆಗಾಂವ್ ವಿಜಯೋತ್ಸವ, ಆ ಕೊರೆಗಾಂವ್ ವಿಜಯೋತ್ಸವದ ದಿವಸದಿಂದ ನಮ್ಮ ಹೋರಾಟ, ನಮ್ಮ ಬೇಡಿಕೆಗಳು
ಹದಿನಾರು ಅಂಶಗಳ ಬೇಡಿಕೆಗಳು ಅದು ಆಮೇಲೆ ಪರಿಶೀಲನೆ ಮಾಡಿ.
ಆಮೇಲೆ ಬೆಂಗಳೂರು ದಕ್ಷಿಣ ತಾಲೂಕು ಸರ್, ಕುಂಬಳಗೋಡು ಈಗಾಗಲೇ ಅಲ್ಲಿ ಹನ್ನೆರಡು ಎಕರೆ ಜಮೀನು ಮಂಜೂರಿ ಮಾಡಿ ಆಶ್ರಯ ಯೋಜನೆ ಅಡಿಯಲ್ಲಿ ಸೈಟ್ಗಳಾಗಿದೆ.
ಈಡೇರೋವರೆಗೂ ಕೂಡ ನಾವು ವಿಸ್ತರಿಸ್ತೀವಿ ಅಂತೇಳಿ, ರಾಜ್ಯದಾದ್ಯಂತ ವಿಸ್ತರಿಸ್ತೀವಿ ಅಂತೇಳಿ ಈ ಮೂಲಕ ಒತ್ತಾಯಪೂರ್ವಕವಾಗಿ ನಾವು ಇವತ್ತು ಸರ್ಕಾರದ ಮುಂದೆ ಹೇಳ್ತಾ ಇದೀವಿ. ಸುವರ್ಣ ಸೌಧ
ಎಲ್ಲ ಬಡವರೇ.
ಎರಡು ಸಾವಿರದ ಹದಿನೇಳರಿಂದ ಪೆಂಡಿಂಗ್ ಇಟ್ಕೊಂಡ್ಬಿಟ್ಟಿದ್ದಾರೆ, ಇದುವರೆಗೂ ಹಕ್ಕುಪತ್ರದ ವಿಚಾರ
ಚಲೋ ಕಾರ್ಯಕ್ರಮ ಬಹುಶಃ ಬೆಳಗ್ಗೆಯಿಂದ ಪೊಲೀಸ್ನವ್ರಿಗೆ ಬಹಳ ತೊಂದರೆ ಕೊಟ್ಟಿದ್ದೀವಿ.
ಕುಂಬಳಗೋಡು,
ಕುಂಬಳಗೋಡು,
ಯಾಕಂತ ಹೇಳಿದ್ರೆ ಪೊಲೀಸ್ನವರು ನಮ್ಗೆ ಅಡ್ಡಿ ಬರ್ತಾರೆ.
ಜಾಗ ನೇಚರ್ ಆಫ್ ಜಾಗ ಕೋಲಾರ
ಗೋಮಾಳ,
ನಾವು ಸುವರ್ಣ ಸೌಧ ಚಲೋ ಅಂದ್ರೆ
ಗೋಮಾಳ ಸರ್, ಸರ್ವೆ ನಂಬರ್ ಐವತ್ನಾಲ್ಕು.
ಗೋಮಾಳದಲ್ಲಿ ಇದ್ದಾರೆ,
ಸುವರ್ಣ ಸೌಧ ಚಲೋನೇ, ಅದು ಹೋಗಿ ಡಿ
ಹಾಂ,
ಜಮೀನು ಸ್ಯಾಂಕ್ಷನ್ ಆಗಿದೆ.
ಸಿ ಕಚೇರಿ ಚಲೋ ಅಲ್ಲ.
ಕೊಡ್ಬೋದಲ್ಲ ಸರ್.
ಏನು ಗೊತ್ತಾ, ಅಲ್ಲಿರ್ತಕ್ಕಂಥ ರಾಜಕಾರಣಿಗಳ ಕಿತಾಪ್, ಅವರ ಬಲಾಢ್ಯತನ.
ಹಾಗಾಗಿ ಮಂತ್ರಿಗಳು, ಮುಖ್ಯಮಂತ್ರಿಗಳು ನಮ್ಮ ಹೋರಾಟಕ್ಕೆ ಸ್ಪಂದಿಸಿ ಮಂತ್ರಿಯನ್ನ ಸರ್ಕಾರದ ಪರವಾಗಿ ಕಳಿಸಿ ಮನವಿ ಪತ್ರ ಸ್ವೀಕಾರ ಮಾಡಿದ್ದಾರೆ.
ಇಲ್ಲಿ ಬಹಳ ಹತ್ರ ಅಂಬೇಡ್ಕರ್ ಪ್ರತಿಮೆ ಸ್ಥಾಪನೆ ಮಾಡೋ ಸರ್, ಈಗಾಗಲೇ ಅದು ನಿಲ್ಲಿಸಿದ್ದಾರೆ ಸರ್.
ಇದು. ಹೋರಾಟದ ಆರಂಭ. ನಮ್ಮ ಎಲ್ಲಾ ಮುಖಂಡರಲ್ಲೂ ಕೂಡ ವಿನಂತಿ ಮಾಡ್ತೀನಿ, ನಾವು
ಅಲ್ಲಿ ಲೋಕಲ್ ಜನ ಎಲ್ಲ
ಉದ್ಘಾಟನೆ ಉದ್ಘಾಟನೆ
ಇವತ್ತಿಂದ ವಿರಾಮ
ದಲಿತ ಕಾಲೋನಿ ಪಕ್ಕದಲ್ಲೇ ಇದೆ.
ಮಾಡೋದಕ್ಕೆ ಅದೊಂದು ಸ್ವಲ್ಪ ಇದು ಮಾಡ್ತಾರೆ.
ತಗೊಳ್ಳೋಂಗಿಲ್ಲ.
ಅದನ್ನ ಅಲ್ಲಿರ್ತಕ್ಕಂಥ ಬೈರತಿ ಸುರೇಶ್ ಎಮ್ ಎಲ್ ಎ ಅವರು ತಡೆ ಮಾಡ್ತಾ ಇದಾರೆ.
ಮುಖ್ಯಮಂತ್ರಿಗಳು ಯಾವ ರೀತಿ ಸಭೆ ಕರೀತಾರೋ ಎಲ್ಲಾ ಇಲಾಖೆಗಳ ಬೇಡಿಕೆಗಳನ್ನ ಈಡೇರಿಸ್ತಾರೋ ಅದು ನೋಡಿಕೊಂಡು ನಾವು ಮುಂದಿನ ದಿನಗಳಲ್ಲಿ ಕರೆ ಕೊಡ್ತೀವಿ.
ಅವ್ರನ್ನೂ ಹೋಗಿ ಮಾತಾಡಿದ್ದೀನಿ, ಮಾಡೋಣ ಅಂತ ಹೇಳಿದ್ರೆ ತಾವು ಇಲ್ಲಿಂದ ಹೋಗ್ತಾ
ಆಮೇಲೆ ಸರ್, ಇದು ಈಗ ತೆಲಂಗಾಣದಲ್ಲಿ ಅಂಬೇಡ್ಕರ್ ಪ್ರತಿಮೆ ಇದೆ ಸರ್, ಬಹಳ ದೊಡ್ಡದು, ನೂರ ಇಪ್ಪತ್ತೈದು ಅಡಿ.
ಮೂವತ್ತೊಂದನೇ ತಾರೀಕು ವಿಜಯ ಭೀಮ ಕೊರೆಗಾಂವ್ ಕಾರ್ಯಕ್ರಮ ದಿವಸನೇ ಸದಾಶಿವನಗರದ ನಾಗಸೇನಾ ಬುದ್ಧ ವಿಹಾರದ ಆವರಣದಲ್ಲಿ ವಿಜಯೋತ್ಸವ ಆಚರಣೆ ಮಾಡೋದ್ರ ಜೊತೆಗೆ
ಆಂಧ್ರದಲ್ಲಿ ಸುಮಾರು ಇನ್ನೂರ ಇಪ್ಪತ್ತೈದು ಅಡಿ
ಇನ್ನೂರ ಆರು
ನಮ್ಮ ಹೋರಾಟಕ್ಕೆ ಕರೆ ಕೊಡ್ತಕ್ಕಂಥ ತೀರ್ಮಾನವನ್ನ ಘೋಷಣೆ ಮಾಡ್ತೀವಿ.
ಇದೆ ಸರ್. ಆದರೆ ಕರ್ನಾಟಕದಲ್ಲಿ ಅಂತಹ ಒಂದು ಬೃಹದಾಕಾರವಾದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಎಲ್ಲೂ ಇಲ್ಲ ಸರ್.
ದಯಮಾಡಿ ಎಲ್ಲಾ ಸಂಘಟನೆ ಮುಖಂಡರು, ರಾಜ್ಯದ ಎಲ್ಲ ಕಾರ್ಯಕರ್ತರು ಕೂಡ ಇದಕ್ಕೆ ಸದಾ ಸಿದ್ಧರಾಗಿ, ಸಿದ್ದರಾಮಯ್ಯ ಸ್ಪಂದಿಸಿದ್ರೆ ಒಂದು, ಸಿದ್ದರಾಮಯ್ಯ ಸ್ಪಂದಿಸಲಿಲ್ಲ ಅಂದ್ರೆ ಸಿದ್ದರಾಮಯ್ಯ ಅವರ ಅಧಿಕಾರ
ಇಲ್ಲಿ ಹೋರಾಟಗಾರರ ತವರೂರು ಕರ್ನಾಟಕ. ಇಲ್ಲೂ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಸುಮಾರು ಇನ್ನೂರ ಐವ ಐವತ್ತು ಅಡಿಗಳದ್ದು ಒಂದು ಇದೊಂದು ಮಾಡಬೇಕು ಅನ್ನೋದು ಆಸೆ.
ಜಗತ್ತಲ್ಲೇ ಹೆಸರಾಗುತ್ತೆ ನಿಮ್ಮ ಸರ್ಕಾರಕ್ಕೆ.
ಕೊನೆ ಆಗೋವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತೆ ಅನ್ನೋ ಎಚ್ಚರಿಕೆಯನ್ನ ಕೊಟ್ಟು ಇವತ್ತಿನ ಈ ಸುವರ್ಣ ಸೌಧ ಚಲೋ ಕಾರ್ಯಕ್ರಮ ತುಂಬಾ ಯಶಸ್ವಿ ಆಗಿದ್ದಕ್ಕೆ ತಮ್ಮೆಲ್ಲರಿಗೂ ಅಭಿನಂದನೆ ಹೇಳ್ತೀವಿ.
ಸರಿ, ಸಂಬಂಧಪಟ್ಟಂಗೆ ಆಲ್ರೆಡಿ ನಾವು ಮೂವತ್ತೊಂದು ಜಿಲ್ಲಾಧಿಕಾರಿಗಳ ಮೂಲಕ ನಾವು ಗಮನಕ್ಕೆ ತಗೊಂಡ್ಬಂದಿದ್ದೀವಿ. ಇದುವರೆಗೂ ಸರ್ಕಾರ ಯಾವುದೇ ಒಂದು
ಇದು ಮುಖ್ಯ ಸರ್.
ಮತ್ತು ಈ ಹೋರಾಟ ಯಾವಾಗ ನಮಗೆ ಯಶಸ್ಸು ಕಾಣುತ್ತೋ ಅವತ್ತು ನಮ್ಮ ಹೋರಾಟದ ವಿಜಯೋತ್ಸವವನ್ನ ವಿಜೃಂಭಣೆಯಿಂದ ಆಚರಣೆ ಮಾಡೋಣ ಅಂತೇಳಿ ಈ ಕಾರ್ಯಕ್ರಮಕ್ಕೆ ಬಂದಂತ ತಮ್ಮೆಲ್ಲರಿಗೂ ಅಭಿನಂದಿಸಿ ಈ ಸುವರ್ಣ ಸೌಧ ಚಲೋ ಹೋರಾಟವನ್ನ ಇಲ್ಲಿ ಮುಕ್ತಾಯ ಮಾಡ್ತಾ ಇದೀವಿ.
ಇದು ಏನಂದ್ರೆ ಏನು ನಮ್ಮ ಕಂದಾಯ ಸಚಿವರು ಮೊನ್ನೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಜುಲೈ ಇಪ್ಪತ್ತ್ಮೂರನೇ ತಾರೀಕು ಪಿ ಟಿ ಸಿ ಎಲ್ ಕರಡನ್ನು ಮಂಡನೆ ಮಾಡಿದ್ರು ಸೆಷನ್ನಲ್ಲಿ. ಆದ ಮಂಡನೆ ಆಗಿದಂಥ ಒಂದು ಇದಕ್ಕೆ ಎಲ್ಲೂ ಸಹ ದಲಿತರ ಪರವಾಗಿ ಪಿ ಟಿ ಸಿ ಎಲ್ ಸಹ ಎಲ್ಲೂ ಒಂದು ಆದೇಶ ಆಗ್ತಾ ಇಲ್ಲ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಎರಡು ಸಾವಿರದ.